ಧಾರವಾಡದ ವಾರ್ಡ್ ಎಂಟರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೋಲ್ ಇಂಡಿಯಾ ಲಿಮಿಟೆಡ್ನ ಸಿಎಸ್ಆರ್ ಚಟುವಟಿಕೆಯ ರು ಒಂದು ಪಾಯಿಂಟ್ ಒಂದು ಕೋಟಿ ಅನುದಾನದಡಿಯಲ್ಲಿ ಧಾರವಾಡದ ವಾರ್ಡ್ ನಂಬರ್ ಎಂಟರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಮನಕಟ್ಟಿಯಲ್ಲಿ ಎಂಟು ಶಾಲಾ ಕೊಠಡಿಗಳನ್ನು ನಿರ್ಮಿಸಲಾಗಿದೆ ಎಂದು ಪ್ರಲ್ಹಾದ ಜೋಶಿರವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಇಲ್ಲಿ ಬಂದಿರುವಂತಹ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಾಮನಕಟ್ಟಿಯಲ್ಲಿ ಬರುದು. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂತಹ ಅಮೃತ್ ದೇಸಾಯಿ ಅವರೇ, ಹಿಂದ ಅವರು ಶಾಸಕರಾಗಿದ್ದಂತಹ ಸಂದರ್ಭದಲ್ಲಿ ಅವರು ಮತ್ತು ಶಂಕರ್ ಶೆಟ್ಟಿ ಅವರು ಈ ಸ್ಕೂಲು ಬಹಳ ಅತ್ಯಂತ ಬೀಳುವಂತ ಸ್ಥಿತಿಯೊಳಗಿತ್ತು. ಆ ಬೀಳುವಂತ ನೀವು ಕಡೆ ಬರಲ್ಲ, ಹೆಣ್ಮಕ್ಳು ಕಾಣೋದಿಲ್ಲ, ಅವ್ರಿಂದ ಕರ್ಮ ಮಾಡ್ತಾರ ಅವ್ರು. ಶಂಕರ್ ಶೆಟ್ಟಿ, ಅಮೃತ್ ದೇಸಾಯಿ ಬಂದು ಇದು ಹೊಸ ಬಿಲ್ಡಿಂಗ್ ಮಾಡ್ಬೇಕಂತ ಹೇಳಿದ್ರು. ಸರ್ಕಾರದ ಕಡೆ ದುಡ್ಡು ಇರಲಿಲ್ಲ. ಹಾಗಾಗಿ ಕೋಲ್ ಇಂಡಿಯಾ ಅಂತ ಒಂದು ಕಂಪನಿ ಅದ, ಆ ಕಂಪನಿಯವ್ರಿಗೆ ಹೇಳಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ನಾವಿಲ್ಲೇ ಕೊಡಿಸಿದ್ದೇವೆ. ಅದಕ್ಕೆ ಈ ಸಂಪೂರ್ಣ ಕಟ್ಟಡ ಸರ್ಕಾರಿ ದುಡ್ಡು ಅಲ್ಲಿದ್ದು. ಫಸ್ಟ್ ಅದು ಯಾರೋ ಎಂ ಪಿ ಫಂಡ್ ಕೊಟ್ಟರ ಅಥವಾ ಎಂ ಎಲ್ ಎ ಫಂಡ್ ಅಥವಾ ಸರ್ಕಾರಿ ದುಡ್ಡು ಅಲ್ಲಿದ್ದು, ಇದು ಕಂಪನಿಯವರು ದಾನವಾಗಿ ಕಟ್ಟೋದಲ್ಲಿ ಕೊಟ್ಟಂತ ಹಣ ಇದು. ಹಾಗಾಗಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ನಾವು ಇಲ್ಲೇ ಈ ದುಡ್ಡನ್ನ ಕೊಟ್ಟು ಒಳ್ಳೆ ಬಿಲ್ಡಿಂಗ್ ಅನ್ನ, ಬಿಲ್ಡಿಂಗ್ ಹೆಂಗ್ ಕಟ್ಟಾರ ಪೂರಾ ನಾ ನೋಡಿಲ್ಲ, ಆದ್ರೆ ನಾವು ನಮಗ್ ಕಟ್ಟಕ್ ಆಗುದಿಲ್ಲ. ಸರ್ಕಾರಿ ವ್ಯವಸ್ಥೆ ಪಿ ಡಬ್ಲ್ಯೂ ಡಿ ಅವ್ರು ಕೊಟ್ಟಿರ್ತೀವಿ, ಪಿ ಡಬ್ಲ್ಯೂ ಡಿ ಅವ್ರು ಹೆಂಗ್ ಕಟ್ಟಾರ ಆಮೇಲೆ ನೋಡ್ಬೇಕು ಅದನ್ನ. ಆದ್ರ ದುಡ್ಡು ದೊಡ್ಡ ಪ್ರಮಾಣದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಸುಮಾರು ನಾವಿಲ್ಲೇ ಕೊಟ್ಟು ನೂರ ನಲವತ್ತೊಂದು ಹ್ಮ್ ನೂರ ನಲವತ್ತೊಂದು ಸ್ಕೂಲ್ ರೂಮ್ಗಳನ್ನ ನಮ್ಮ ಜಿಲ್ಲೆಯಲ್ಲಿ ಈ ಕಂಪನಿಯವ್ರಿಗೆ ಹೇಳಿ ನಾವು ಕೊಡ್ಸಿದ್ದೇವೆ. ಎಲ್ಲೆಲ್ಲಿ ಬಹಳ ಒಂದು ಡೈಲಾಪ್ಲೇಟೆಡ್ ಕಂಡೀಷನ್ ಅಂತ ಹೇಳ್ತಾರೆ, ಅಂದ್ರೆ ಮುರಿದು ಬೀಳುವಂತ ಸ್ಥಿತಿಯೊಳಗೆ ಇದ್ದಂತಹ ಕಟ್ಟಡಗಳನ್ನ ತೆಗೆದು ಕಂಪನಿಗಳ ಫಂಡಿನಿಂದ ಕೊಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಇಲ್ಲಿ ಮತ್ತು ಇದರ ಜೊತೆಗೆ ಕ್ಷೇತ್ರದಲ್ಲಿ ಬರುವಂತ ಸುಮಾರು ಇಪ್ಪತ್ತು ಸಾವಿರ ಇಪ್ಪತ್ತ ಐದು ಸಾವಿರಕ್ಕೂ ಹೆಚ್ಚು ಡೆಸ್ಕ್ಗಳನ್ನ ಕೊಟ್ಟು ಮಕ್ಕಳಿಗೆ ಕೂಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿವಿ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಪ್ರಾಥಮಿಕ ಶಾಲೆಗಳು ಸುಧಾರಿಸಬೇಕು ಅಂತ ಅನೇಕ ಕಡೆ ಡಿಜಿಟಲ್ ಬೋರ್ಡ್, ಸ್ಮಾರ್ಟ್ ಬೋರ್ಡ್ ಅನ್ನ ಕೊಡ್ತಾ ಇದ್ದೀವಿ. ಇವೆಲ್ಲವೂ ಬೇರೆ ಬೇರೆ ಕಂಪನಿಗಳಿಂದ ಕೊಟ್ಟು ನಿನ್ನೆ ಇಲ್ಲೇ ಡೆಸ್ಕ್ ಕೊಟ್ಟಿವಿ, ಇಲ್ಲೇ ಮೂವತ್ತೆಂಟು ಡೆಸ್ಕ್ ಕೊಟ್ಟಿವಿ. ಇವೆಲ್ಲವೂ ಬೇರೆ ಬೇರೆ ಕಂಪನಿಗಳಿಂದ ಕೊಡಿಸಿದ್ದು ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಕೊಡಿಸಿವಿ. ಆದ್ದರಿಂದ ಅದರ ಸಂಪೂರ್ಣ ಉಪಯೋಗ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಶಾಲೆಗೆ ಮೂವತ್ತೆಂಟು ಡೆಸ್ಕ್ಗಳನ್ನು ವಿತರಿಸಲಾಗಿದ್ದು, ಇದರಿಂದಾಗಿ ಶಾಲೆಯ ನೂರ ಇಪ್ಪತ್ತಕ್ಕೂ ಅಧಿಕ ಮಕ್ಕಳಿಗೆ ಕುಳಿತುಕೊಳ್ಳಲು ಅನುಕೂಲವಾಗಿದೆ. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ವಿಕಸಿತ ಭಾರತದ ಕನಸನ್ನು ನನಸಾಗಿಸಲು ದೇಶದ ಪ್ರತಿಯೊಬ್ಬ ಮಗುವಿಗೆ ಉತ್ತಮ ಶಿಕ್ಷಣ ಕೊಡಬೇಕೆಂದು ಇಂತಹ ಯೋಜನೆಗಳು ಕೈಗೊಳ್ಳಲಾಗುತ್ತಿದ್ದು, ಜಿಲ್ಲಾದ್ಯಂತ ಅನೇಕ ಶಾಲಾ ಕೊಠಡಿಗಳನ್ನು ನಿರ್ಮಿಸುವುದರ ಜೊತೆಗೆ ಈಗಾಗಲೇ ಹಲವಾರು ಶಾಲೆಗಳಿಗೆ ಸ್ಮಾರ್ಟ್ ಬೋರ್ಡ್ ಹಾಗೂ ಸ್ಮಾರ್ಟ್ ಕ್ಲಾಸ್ಗಳ ನೆರವು ನೀಡಲಾಗಿದೆ ಎಂದು ತಿಳಿಸಿದರು. ಒಂದು ಸಾವಿರದ ಒಂಬೈನೂರ ಐವತ್ತೇಳು ಸ್ಥಾಪನೆಯಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಎರಡು ಕಾಮನಕಟ್ಟಿ ಹಿರಿಯರ ಪಾಲಕರ ಮಕ್ಕಳ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಶಾಲಾ ಪ್ರಧಾನ ಗುರುಗಳ ಸಹಕಾರದಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶಿಸಲಾಗಿದೆ ಎಂದು ಮಹಾನಗರ ಪಾಲಿಕೆ ಸದಸ್ಯರಾದ ಶಂಕರ್ ಶಿಳಕೆ ಅವರು ಹೇಳಿದರು.
ಸರ್, ಏನೇನು ಅನುದಾನ ಮತ್ತು ಇದಕ್ಕೆ ಬಂದೈತೆ, ಎಷ್ಟೆಷ್ಟು?
ನಮ್ಮ ವಾರ್ಡಿನಲ್ಲಿ ಒಂದು ಹಬ್ಬದ ವಾತಾವರಣ ಒಂದು ಇವತ್ತಿನ ನಮ್ಮ ಕಾಮನಕಟ್ಟಿ ಸರ್ಕಾರಿಯ ಕ- ಆ, ಕನ್ನಡ ಗಂಡ ಮಕ್ಕಳ ಶಾಲೆ ನಂಬರ್ ಟು ಎಲ್ಲಿ ಭಾಳ ದಿವಸದಿಂದ ಈ ಸ್ಕೂಲು ಹಳೇದಾಗಿತ್ತು. ಸುಮಾರು ಹತ್ತೊಂಬತ್ತು ನೂರ ಐವತ್ತ ಏಳರಲ್ಲಿ ಸ್ಥಾಪನೆ ಆಗಿತ್ತು ಇದು. ಸುಮಾರು ನಾವು ಇಲ್ಲೇ ಕಲಿತು ಈಗ ಮುಂದೆ ಬಂದೇವಿ. ಆಮೇಲೆ ಇಲ್ಲೇ ಬಡ ವಿದ್ಯಾರ್ಥಿ ಇಲ್ಲಿ ನಮ್ಮ ಹಳೆ ಧಾರವಾಡದಿಂದ ಎಲ್ಲ ಮಕ್ಕಳು ಇಲ್ಲಿ ಓದಿ ಹೆಚ್ಚಿನ ವಿದ್ಯಾಭ್ಯಾಸದಲ್ಲಿ ಓದಿ ಹೆಚ್ಚಿನಲ್ಲಿ ಒಂದು ಪದವಿ ತೊಗೊಂಡಾರ. ಅದೇ ರೀತಿ ನಮ್ಮ ಇಲ್ಲಿ ನಾವು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಬಿ ಜೆ ಪಿಯಿಂದ ಇಲೆಕ್ಷನ್ ನಿಂತೀವಿ. ಆರಿಶ್ ಬ ಇಲ್ಲ ಜನರ ಆಶೀರ್ವಾದದಿಂದ ಆರಿಶ್ ಬಂದ ಮೇಲೆ ಈ ಸ್ಕೂಲು ನಾವು ಇಲ್ಲಿ ಬಂದು ನಮ್ಗೆ ಸನ್ಮಾನ ಮಾಡಿದರು. ಸನ್ಮಾನ ಮಾಡಿದ ಮ್ಯಾಗೆ ಇಲ್ಲಿ ಅವಾಗಿಂದ ಸ್ಕೂಲಿನ ಮೇಲೆ ಏನಾಗಿತ್ತು ಅಂದ್ರೆ ಹಳೆ ಸ್ಕೂಲಾಗಿ ಗೋಡಿದೆಲ್ಲ ಬ್ರಿಕ್ ಬಿಟ್ಟ ಬೀಳೋಂಗಾಗಿತ್ತು, ಮೇಲೆ ಎಲ್ಲ ಸ್ಲ್ಯಾಪ್ ಉದುರಾಕತ್ತಿತ್ತು. ಉದುರಾದ ಕೂಡ ಆಮೇಲೆ ನಾವು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿವಿ. ಆಮೇಲೆ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಕೊಟ್ಟಿವಿ. ಮಾನ್ಯ ಮಾಜಿ ಶಾಸಕರಾದ ಅಮೃತ್ ದೇಸಾಯಿ ಅವರಿಗೆ ಮನವಿ ಕೊಟ್ಟ ಇದರ ಸ್ಕೂಲ್ ಒಂದು ಅಭಿ ಅಭಿವೃದ್ಧಿ ಮಾಡ್ಬೇಕಂತ ಭಾಳ ಪಣ ಕೊಟ್ಟಿವಿ. ಅದೇ ರೀತಿ ಎಲ್ಲ ಸಿಬ್ಬಂದಿ ವರ್ಗದವರು ಸಾಥ್ ಕೊಟ್ಟರು. ಆಮೇಲೆ ನಮ್ಮ ವಾರ್ಡಿನ ಎಲ್ಲ ಜನರು ಸಾಥ್ ಕೊಟ್ಟರು. ಇದೇ ರೀತಿಯಿಂದ ಪ್ರಹ್ಲಾದ್ ಜೋಶಿ ಅವರಿಗೆ ನಾವು ಒಂದು ಮನವಿ ಮಾಡ್ಕೊಂಡಿವಿ. ಮನವಿ ಮಾಡಿಕೊಂಡು ಕೋಲ್ ಇಂಡಿಯಾ ಇದರಲ್ಲಿ ಒಂದು ಕೋಟಿ ಹನ್ನೊಂದು ಲಕ್ಷ ಸ್ಯಾಂಕ್ಷನ್ ಮಾಡಿ ಇದು ಕಟ್ಟಡಕ್ಕೆ ಅನುಕೂಲ ಮಾಡಿಕೊಟ್ರು. ಅವರಿಗೆ ನಮ್ಮ ವಾರ್ಡಿನ ಪರವಾಗಿ, ನಮ್ಮ ಸ್ಕೂಲಿನ ಪರವಾಗಿ ಎಲ್ಲ ಸಿಬ್ಬಂದಿ ವರ್ಗವರಿಗೆ ಧನ್ಯವಾದ ಹೇಳುತ್ತೇನೆ. ಅದೇ ರೀತಿ ಇನ್ನೂ ಎರಡು ರೂಮು ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಯಿಂದ ಎರಡು ರೂಮ್ ಸೆಕ್ಷನ್ ಆದವು. ಟೋಟಲ್ ಹತ್ತು ರೂಮು, ತಳಗ ಐದು, ಮೇಲೆ ಐದು ರೂಮು. ಹೇಗೆ ಇದು ಹೆಟೆಕ್ ಒಂದು ಮಾದರಿಯಲ್ಲಿ ಸ್ಕೂಲ್ ರೆಡಿಯಾಗಿದೆ. ಇದು ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಭಾಳ ಅನುಕೂಲ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಮಾಜಿ ಶಾಸಕರು ಅಮೃತ್ ದೇಸಾಯಿ ಅವರು ಇದ್ದಾಗೂ ಎರಡು ರೂಮ್ ಸ್ಯಾಂಕ್ಷನ್ ಆಗಿತ್ತು, ಅದು ಅನುಕೂಲ ಮಾಡಿಕೊಟ್ರು. ಅದೇ ರೀತಿ ಇವತ್ತಿನ ಈ ನಮ್ಮ ವಾರ್ಡಿನ ಎಲ್ಲ ಗುರು ಹಿರಿಯರು, ಆಮೇಲೆ ಹಳೆ ವಿದ್ಯಾರ್ಥಿ ಎಲ್ಲರೂ ಸೇರಿ, ಆಮೇಲೆ ಶಾಲಾ ಮಕ್ಕಳು, ಪಾಲ ಶಾಲಾ ಪಾ ಮಕ್ಕಳ ತಾಯಂದರು, ಅಕ್ಕ ತಂಗಿ ಎಲ್ಲರೂ ಬಂದಾರೆ. ಇವತ್ತು ಒಂದು ದೊಡ್ಡ ಒಂದು ಭಯವಾದ ಉದ್ಘಾಟನೆ ಪ ಕೇಂದ್ರ ಸಚಿವರ ಪ್ರಹ್ಲಾದ್ ಜೋಶಿ ಅವರು ಆಗಮಿಸುತ್ತಾರೆ ಬರುತ್ತಿದ್ದಾರೆ. ಅದೇ ರೀತಿ ಇವತ್ತಿನ ಈ ವಾತಾವರಣ ನೋಡಿ ಎಲ್ಲ ಹುಡುಗರು ಎಷ್ಟು ಖುಷಿಯಾಗ್ಯಾರಂದ್ರೆ, ತಾಯಂದರು ಬಂದಾರೆ, ಎಲ್ಲರಿಗೂ ಈ ಸ್ಕೂಲ್ ನೋಡಿ ನಮ್ಗೆ ಬೇರೆ ಪ್ರೈವೇಟ್ ಸ್ಕೂಲ್ಗಿಂತ ಚಲೋ ಸ್ಕೂಲ್ ಮಾಡಿರಿ, ನಮಗೆ ಇನ್ನೂ ನಾವು ನಮ್ಮ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೇ ಓದಿಸ್ತೇವೆ ಅಂತ ಎಲ್ಲ ತಾಯಂದರು ಹೇಳ್ತಿದ್ದಾರೆ.
ಎಷ್ಟು ಕೊಠಡಿ ಆಗ್ಯಾವ ಸರ್?
ಕೊಠಡಿ ತಳಗ ಐದು, ಮೇಲೆ ಇದೆ, ಒಟ್ಟು ಟೋಟಲ್ ಹತ್ತು ಕೊಠಡಿಯಲ್ಲಿ ಆಗ್ಯಾವು. ಟೋಟಲ್ ಒಂದು ಕೋಟಿ ನಲ್ವತ್ತು ಲಕ್ಷದಲ್ಲಿ ಕೊಟ್ಟಿಗೆ. ಆಮೇಲೆ ರೂಮಲ್ಲಿ ನೋಡಿರ್ಬೋದು ನೀವು, ಫ್ಯಾನ್ ಇರ್ಬೋದು, ಟ್ಯೂಬ್ಲೈಟ್ ಇರ್ಬೋದು, ಆಮೇಲೆ ಎರಡು ಬೋರ್ಡು, ಆಮೇಲೆ ಡೆಸ್ಕ್. ನಿನ್ನೆ ಇಮಿಡಿಯೇಟ್ಲಿ ರಾತ್ರಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇಲ್ಲ ನಾ ಹಿಂದಕ್ಕೂ ಡೆಸ್ಕ್ ಕೊಟ್ಟೇನಿ, ಆಮೇಲೆ ಇವತ್ತು ಉದ್ಘಾಟನೆ ಐತೆ ಅನ್ಕೊಳ್ಳಿ, ಇವತ್ತು ನಿನ್ನೆ ರಾತ್ರಿ ಇಮಿಡಿಯೇಟ್ಲಿ ಡೆಸ್ಕನ್ನು ಕಳ್ಸಾರ ಕಳ್ಸ್ಯಾರ. ಆಮೇಲೆ ಮುಂದೆ ಬರುವ ಈ ಸ್ಕೂಲನ್ನು ಮಾದರಿ ಸ್ಕೂಲ್ ಮಾಡೋಣಂತ ನಮ್ಮ ವಾರ್ಡಿನ ಜನರು ಎಲ್ಲರೂ ಕೂಡಿ, ಆಮೇಲೆ ಎಲ್ಲ ಸಿಬ್ಬಂದಿ ವರ್ಗ ಕೂಡಿ ಪಣ ಕೊಟ್ಟಿದ್ದು.
ನಂತರ ಮಾತನಾಡಿದ ಮುಖ್ಯೋಪಾಧ್ಯಾಯರಾದ ಅಶೋಕ್ ಅವರು ಮಾತನಾಡಿ ಪ್ರಲ್ಹಾದ ಜೋಶಿ ಅವರಿಗೆ ಅಭಿನಂದನೆ ತಿಳಿಸಿದರು. ಅಲ್ಲದೆ ಈ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ, ಅವರೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಈ ಶಾಲೆಯ ಶಿಕ್ಷಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಹತ್ತೊಂಬತ್ತು ನೂರ ಐವತ್ತ ಏಳನೇ ಇಸ್ವಿಯಲ್ಲಿ ಆದಂಥ ಶಾಲೆ ಇದು. ಒಂದು ಐತಿಹಾಸಿಕವಾದಂಥ ಒಂದು ಶೈಕ್ಷಣಿಕವಾದ ಸಾಧನೆಯನ್ನು ಮಾಡಿದಂಥ ಶಾಲೆಗಳು. ಇಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳು ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಇವತ್ತಿನ ದಿವಸ ಈ ಹತ್ತು ಕೊಠಡಿಯನ್ನು ನಾವು ನಿರ್ಮಾಣ ಮಾಡಿ ಮತ್ತೆ ಮೊದಲಿನ ಒಂದು ಗತವೈಭವವನ್ನು ತರ್ತಾ ಇದ್ದೇವೆ. ಯಾಕಂದರೆ ಸುಮಾರು ಅರವತ್ತ ಎಂಟು ವರ್ಷ ಆಯಿತು ಈ ಶಾಲೆ ಆಗಿ, ನೂರಾರು ಸಾವಿರಾರು ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಈ ಭಾಗದಲ್ಲಿ ಸರ್ಕಾರಿ ಶಾಲೆಯ ಒಂದು ಗುಣಮಟ್ಟ ಮತ್ತು ಭೌತಿಕವಾದಂಥ ಅಭಿವೃದ್ಧಿಯನ್ನು ಪಡಿಸ್ಬೇಕಾದ್ರೆ ಖಾಸಗಿ ಶಾಲೆ ಜೊತೆ ನಾವು ಪೈಪೋಟಿಯನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತಿಗೆ ನಮ್ಮ ಕಾರ್ಪೊರೇಟರ್ ಇರ್ಬೋದು, ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳಿರ್ಬೋದು, ನಮ್ಮ ಜನಪ್ರತಿನಿಧಿಗಳಿರ್ಬೋದು, ಅವರೆಲ್ಲ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಇವತ್ತಿಗೆ ಒಟ್ಟಾಗಿ ಹತ್ತು ರೂಮಿನ ನೂತನ ಕೊಠಡಿಗಳನ್ನು ನಿರ್ಮಿಸಿ ಕೊಟ್ಟಿದ್ದಾರೆ. ನಾನು ನಮ್ಮ ಶಾಲೆಯ ಎಲ್ಲ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಹಾಗೂ ಸದಸ್ಯರ ಪರವಾಗಿ, ನಮ್ಮೆಲ್ಲ ಗುರುವಂದದವರ ಪರವಾಗಿ, ಇಲಾಖೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇವತ್ತಿಗೆ ಮಕ್ಕಳು ಶಾಲೆಗೆ ಬರಬೇಕಂದ್ರೆ ಒಳಗಡೆ ಇನ್ಫ್ರಾಸ್ಟ್ರಕ್ಚರ್ ಕೂಡ ಅಷ್ಟೇ ಮುಖ್ಯ. ಈಗ ನೂತನವಾದಂಥ ಶೈಕ್ಷಣಿಕ ಬೋಧನೆಯಲ್ಲಿ ನಾವು ಪ್ರೊಜೆಕ್ಟರ್ಗಳನ್ನು ಅಳವಡಿಸ್ಕೋಬೇಕು, ಕಂಪ್ಯೂಟರ್ಗಳ ವ್ಯವಸ್ಥೆಯನ್ನು ಮಾಡ್ಕೋಬೇಕು, ಈ ರೀತಿಯೆಲ್ಲ ಮಾಡ್ಕೋಬೇಕು. ಅದರ ಆ ನಿಟ್ಟಿನಲ್ಲಿ ಕೂಡ ನಾವು ಯೋಜನೆಯನ್ನು ತಯಾರಿಸಿದ್ದೇವೆ. ನಮ್ಮ ದೀಪಕ್ ಕುಲಕರ್ಣಿ ಅಂತೇಳಿ ಸರ್ ಬನ್ನಿ ಇಲ್ಲಿ, ನಮ್ಮ ದೀಪಕ್ ಕುಲಕರ್ಣಿ ಅಂತೇಳಿ ಇದೇ ಶಾಲೆಯ ವಿದ್ಯಾರ್ಥಿ, ಅವರು ಬಿ ಯು ಆಗಿ ಹಿರಿಯ ಉಪನ್ಯಾಸಕರಾಗಿ ಡಯಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವೊಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಕ್ರಮೇಣವಾಗಿ ಮೂರು ವರ್ಷಗಳಲ್ಲಿ ಇಲ್ಲಿ ಬೇಕಾದಂಥ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನಾವು ಮಾಡಲಿಕ್ಕೆ ಈಗಾಗಲೇ ಯೋಜನೆಯನ್ನು ತಯಾರಿಸ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಇಡೀ ಒಂದು ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಒಂದು ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿ ಶಾಲೆಯನ್ನಾಗಿ ಖಂಡಿತವಾಗಲೂ ನಾವು ಮಾಡ್ತೇವೆ ಅಂತೇಳಿ ಒಂದು ಭರವಸೆಯನ್ನು ಈ ಮೂಲಕ ವ್ಯಕ್ತಪಡಿಸುತ್ತಾ, ಈ ಹಳೆಯ ವಿದ್ಯಾರ್ಥಿಗಳು ಮತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಶಾಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸಿ ಎಸ್ ಆರ್ ಯೋಜನೆಯಡಿ ಕೋಲ್ ಇಂಡಿಯಾ ಲಿಮಿಟೆಡ್ ಕಲ್ಕತ್ತಾ ಇವರ ಅನುದಾನದಡಿಯಲ್ಲಿ ಕಾಮನಕಟ್ಟಿ ಶಾ ಎಂಟನೇ ನಂಬರ್ ಶಾಲೆಯ ಕಟ್ಟಡವನ್ನು ಇಲ್ಲಿ ನಾವು ಕಟ್ಟಿಸಿದ್ದೇವೆ. ಅಂದಾಜು ಒಂದುನೂರ ಹನ್ನೊಂದು ಲಕ್ಷ ರೂಪಾಯಿಗಳು ಇದಕ್ಕೆ ಖರ್ಚಾಗಿದೆ. ಮತ್ತು ಕೋಲ್ ಇಂಡಿಯಾ ಸಂಸ್ಥೆಯವರು ಇದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಮಾನ್ಯ ಪ್ರಲ್ಹಾದ ಜೋಶಿ ಸಾಹೇಬರ ಒಂದು ಸಹಕಾರದಿಂದ ಅವರ ಒಂದು ಆದೇಶದ ಮೇರೆಗೆ ಕೋಲ್ ಇಂಡಿಯಾದವರು ನಮ್ಮ ಜಿಲ್ಲೆಗೆ ಒಟ್ಟು ಒಂದುನೂರ ನಲವತ್ತೊಂದು ಕೊಠಡಿಗಳನ್ನು ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಕೊಟ್ಟಿದ್ದಾರೆ. ಅವರು ಒಂದು ಡೈರೆಕ್ಷನ್ನು ಮತ್ತು ಅವರ ಒಂದು ಪ್ರೇರಣೆ, ಅವ್ರದ್ದೇ ಇಲಾಖೆ ಇತ್ತು ಅವಾಗ ಅವಾಗ ಅವ್ರ ಇಲಾಖೆ ಸಚಿವರಿದ್ದರು. ಹೀಗಾಗಿ ನಮಗೆ ಭಾಳಷ್ಟು ನಮ್ಮ ಜಿಲ್ಲೆಯಲ್ಲಿ ಒಂದುನೂರ ನಲವತ್ತೊಂದು ಕೊಠಡಿಗಳನ್ನು ಅವರು ಅಲ್ಲಿ ಕೊಡಿಸಿದ್ದಾರೆ. ಮತ್ತು ಇದು ಒಳ್ಳೆಯ ಒಂದೇ ಒಂದೇ ರೀತಿಯಾಗಿ ಇಲ್ಲಿ ಕಟ್ಟಲಿಕ್ಕೆ ಭಾಳಷ್ಟು ಅನುಕೂಲ ಇದೆ. ಅದು ಹಳೆಯ ಕಟ್ಟಡ ಏನಿತ್ತು ಅಂತೇಳಂದರೆ ಭಾಳ ವರ್ಷದ ಕಟ್ಟಡ ಇರೋದ್ರಿಂದ ಮೊದಲ ಅಂತಸ್ತಿನ ಒಂದು ಕಟ್ಟಡದ ಭಾಳಷ್ಟು ಸೋರ್ತಿತ್ತು, ಅದೆಲ್ಲ ಸ್ಲ್ಯಾಬೆಲ್ಲ ಕೆಳಗೆ ಕಳಚ್ಕೊಂಡು ಬೀಳ್ತಿತ್ತು. ಈ ಪರಿಸ್ಥಿತಿ ಇತ್ತು. ಮಕ್ಕಳನ್ನು ಅಲ್ಲಿ ಕೂಡಿಸುವಂಥ ಪರಿಸ್ಥಿತಿ ಒಳಗೆ ಇರಲಿಲ್ಲ. ಭಾಳ ಮುಖ್ಯ ಅವಶ್ಯಕತೆ ಇತ್ತು ಈ ಶಾಲೆಗೆ, ಕೊಠಡಿಗಳ ಅವಶ್ಯಕತೆ. ಅದಕ್ಕೆ ಈ ಶಾಲೆ ಒಂದು ನಗರದ ಪ್ರದೇಶದ ಮಧ್ಯದಲ್ಲಿ ಇರುವುದರಿಂದ ಎಲ್ಲ ರೀತಿಯಾಗಿರ್ತಕ್ಕಂಥ ಮಕ್ಕಳು ಇಲ್ಲಿ ಅದಾರೆ. ಬಡವರು ಅದಾರೆ, ಶ್ರೀಮಂತರು ಅದಾರೆ, ಮಧ್ಯಮ ವರ್ಗದವ್ರು ಅದಾರೆ, ಎಲ್ಲ ರೀತಿಯಾಗಿರ್ತಕ್ಕಂಥ ಮಕ್ಕಳ ಕುಟುಂಬ ಇಲ್ಲಿದೆ. ಅಂದರೆ ಹೆಚ್ಚು ಮಕ್ಕಳು ಇಲ್ಲಿ ಶಾಲೆಗಳು ಈ ಶಾಲೆಗೆ ಮತ್ತು ಇಲ್ಲಿ ಅಡ್ಮಿಷನ್ ಮಾಡಿಸ್ತಕ್ಕಂಥದ್ದು, ಈ ಶಾಲೆಯಲ್ಲಿ ಓದ್ತಕ್ಕಂಥದ್ದು ಒಂದು ಗುರಿ ಇದೆ. ಆ ಗುರಿಯನ್ನು ಇಟ್ಕೊಂಡು ನಮ್ಮ ಇಲಾಖೆ ಇಲ್ಲಿನ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮಕ್ಕಳ ದಾಖಲಾತಿಯನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದು ಇನ್ನೂ ನಿರಂತರವಾಗಿ ಜುಲೈ ತಿಂಗಳಲ್ಲಿ ಇಲ್ಲಿ ಅಡ್ಮಿಷನ್ ಮಾಡಿಸ್ಕೊಳ್ತಕ್ಕಂಥ ಒಂದು ಅವಧಿ ಇದೆ. ಆ ಅವಧಿಯಲ್ಲಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಇಲ್ಲಿ ದಾಖಲಾಗ್ತಾರೆ ಅಂಥೇಳಿ ನನಗೆ ಭರವಸೆ, ವಿಶ್ವಾಸ ಇದೆ. ಯಾಕಂತೇಳಿ ಅಂದರೆ ಮಕ್ಕಳಿಗೆ ಕೂಡಲಿಕ್ಕೆ ಸರಿಯಾಗಿ ವ್ಯವಸ್ಥೆ ಇರಲಿಲ್ಲ ಇಲ್ಲಿ ಮೊದಲು. ಹಾಗಾಗಿ ಮಕ್ಕಳು ಸ್ವಲ್ಪ ದಾಖಲಾತಿ ಕಡಿಮೆ ಆಗಿದೆ. ಈಗ ಅದನ್ನು ಆ ಕೊರತೆಯನ್ನು ಈ ವರ್ಷ ನಾವು ನೀಗಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಂದೊಂದು ದಿವಸ ಇದು ಈ ಶಾಲೆ ಪ್ರೌಢಶಾಲಾ ಹಂತದವರೆಗೆ ಹೋಗ್ತದೆ. ಆ ಉದ್ಯಮದ ಉದ್ದೇಶ ಇಟ್ಟುಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು, ಇಲ್ಲಿರ್ತಕ್ಕಂಥ ಎಸ್ ಡಿ ಎಮ್ ಸಿ ಅವರು ಎಲ್ಲರೂ ಸೇರಿಕೊಂಡು ಇದು ಭವ್ಯವಾಗಿರ್ತಕ್ಕಂಥ ಒಂದು ಕೊಠಡಿ ಕಟ್ಟಡ ನಿರ್ಮಾಣ ಮಾಡಬೇಕನ್ನುವಂಥ ಧ್ಯೇಯೋದ್ದೇಶ ಇಟ್ಟುಕೊಂಡು ಈ ಕಾರ್ಯವನ್ನು ಇಲ್ಲಿ ನಾವು ಮಾಡಿದ್ದೇವೆ. ಹೊಸ ಹೊಸ ಪ್ರದೇಶಗಳೇನು ನಿರ್ಮಾಣ ಆಗ್ತಾ ಇದ್ದಾವೆ ಅಂದರೆ ಶಹರ ಪ್ರದೇಶದಲ್ಲಿ, ಅಲ್ಲಿ ನಮ್ಮ ಸರ್ಕಾರಿ ಶಾಲೆಗಳನ್ನು ನಾವು ಈಗ ತೆರೆದಿಲ್ಲ. ಬೇರೆ ಬೇರೆ ಅನುದಾನ ರಹಿತ ಶಾಲೆಗಳನ್ನು ಅಲ್ಲಿ ಕೊಟ್ಟಿದ್ದೇವೆ. ಮತ್ತೀಗ ನಮ್ಮಲ್ಲಿ ಅದನ್ನು ಹೆಚ್ಚು ಮಾಡಲಿಕ್ಕೆ, ಕಡಿಮೆ ಆಗಿದ್ದಂತ ಹೆಚ್ಚು ಮಾಡಲಿಕ್ಕೆ ಎಲ್ಲರೂ ಕಡು ಬಡವರು ಇರಲಿ, ಮಧ್ಯಮ ವರ್ಗದವ್ರಿರಲಿ, ಏನು ಏನು ಮಾಡ್ತಾಯಿದ್ದಾರೆ ಅಂತಂದರೆ ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಹೋಗಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೇವೆ, ಹೋಗ್ತಾರೆ. ಅದಕ್ಕಾಗಿ ಇದು ಈ ಒಂದು ದೃಷ್ಟಿಕೋನ ಇಟ್ಕೊಂಡು ನಮ್ಮ ಸರ್ಕಾರಿ ಶಾಲೆಗಳಲ್ಲಿಯೂ ಸಹಿತ ಈ ವರ್ಷ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತೆರೀಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಕೊರತೆಯನ್ನು ನೀಗಿಸ್ತೇವೆ ಅಂತ ನಮಗೆ ಆ ಕೊರತೆ ನೀಗ್ತದಂತೆ ನಮಗೆ ಭರವಸೆ ಇದೆ.
ನಮಸ್ಕಾರ, ನಾ ವೈಶಾಲಿ ನಾರಾಯಣ್ ಪತಂಗೆ, ಎಸ್ ಡಿ ಎಂ ಅಧ್ಯಕ್ಷರಂತೆ ಶಾಲೆಯಲ್ಲಿ ಶಿಕ್ಷಣ ಅಭಿವೃದ್ಧಿಗಾಗಿ ಎಸ್ ಡಿ ಎಂ ಅಧ್ಯಕ್ಷರಾಗಿ ನೇಮಕ ಆಗಿದ್ದೀನಿ. ಈ ಶಾಲೆಯ ಬಗ್ಗೆ ಹೇಳಬೇಕಂದ್ರೆ ಇದು ಪ್ರೈವೇಟ್, ಆ್ಯಕ್ಚುಲಿ ಇದು ಕೊಠಡಿ ಹತ್ತು ಕೊಠಡಿ ಎಂದು ಪ್ರಹ್ಲಾದ್ ಜೋಶಿ ಅವರು ಆಯ್ಕೆ ಮಾಡಿ ಪೂ ಪುನರ್ನಿರ್ಮಿತಿ ಮಾಡ್ಯಾರೆ. ಅದೇ ಥರ ಈ ಕ- ಸರ್ಕಾರಿ ಶಾಲೆಗೆ, ಗೌರ್ಮೆಂಟ್ ಶಾಲೆಗೆ ನಮ್ಮ ಪ್ರೈವೇಟ್ ಥರನೇ ಎಲ್ಲ ಅನುಕೂಲ, ಪ್ರತಿಯೊಂದು ಕಂಪ್ಯೂಟರ್, ಲೈಟ್ ಎಲ್ಲ ಪ್ರತಿ ವ್ಯವಸ್ಥೆ ಮಾಡಿದ್ದಾರೆ. ಈ ಪ್ರತಿ ಈ ಶಾಲೆಗೆ ಬರೋರು ಎಲ್ಲ ಹುಡುಗರು ಗರಿ ಬಡವರ ಕುಟುಂಬದಿಂದ ಬಂದಾರೆ. ಅವರಿಗೆ ನಮ್ಮ ಪ್ರೈವೇಟ್ ಥರ ಹೆಂಗೆ ನಮಗೆ ಕಲಿಕೆ ಬೇಕಾಗಿದೆ ಆ ಥರ ಇಲ್ಲಿ ಸವಲತ್ತು ಮಾಡಿಕೊಟ್ಟಾರೆ. ಆ ಅಭಿ ಎಲ್ಲರೂ ಆ ತಿ- ಈ ಶಾಲೆಯ ಪ್ರತಿಯೊಬ್ಬರೂ ಪಾಲಕ ಪಾಲಕರ ವಿದ್ಯಾರ್ಥಿನೂ ಈ ಶಾಲೆಯ ನಮಗೆ ಬೇಕಾದಂಗೆ ಇಲ್ಲಿ ಶಾಲೆ ಕಲ್ತೋರು ಇದ್ದಾರೆ. ಟಿಕ್ ಟೀಚರು ಚಲೋ ಚಲೋ ಅದಾರೆ. ಟೀಚರ್ಸ್ ಅಭಿನ ವೆಲ್ ಎಜುಕೇಟೆಡ್ ಆಗಿ ಪೂರ್ತಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಭಾಳ ಐತಿ. ಆ ಎಕ್ಸ್ಪೀರಿಯನ್ಸ್ ಹೊಂದಿದ ಟೀಚರೊಂದಿಗೆ ನಾವು ಅಭ್ಯಾಸಕ್ರಮ ತಗೊಂಡೆ ನಮ್ಮ ಶಾಲೆಯ ಹುಡುಗರು ಮತ್ತು ಮುಂದೆ ಬರೋರು ಹುಡುಗರು ಕೂಡ ಚಲೋ ಅಭ್ಯಾಸಕ್ರಮವಾಗಿ ತಗೊಳ್ತಾರೆ. ನಾವು ಪ್ರತಿಯೊಂದು ನಾವು ಪ್ರೈವೇಟಲ್ಲಿ ಏನು ತಗೋತೀವಿ ಅಭ್ಯಾಸಕ್ರಮ, ನಾವು ಇಲ್ಲೇ ಈ ಸರ್ಕಾರಿ ಶಾಲೆ ಒಳಗೆ ತಗೊಂಡು ಚಲೋ ಅಭ್ಯಾಸ ನಾವು ಮಾಡ್ಬೋದು. ಆ ಎಲ್ಲ ಕೂಡ ನಾವು ಈ ಪ್ರೈವೇಟ್ಗಿಂತಲೇ ಚಲೋ ಅಭ್ಯಾಸಕ್ರಮ ಈ ಸರ್ಕಾರಿ ಶಾಲೆ ಒಳಗೆ ಮಾಡಬಹುದು ಮಾಡ್ತೀವಿ. ಸ್ಕೂಲ್ ಹುಡುಗರು ನಮ್ಮ ಶಾಲೆಗೆ ಬರಬೇಕು. ಇದು ಮಾದರಿ ಶಾಲೆ ಆಗಿ ಹತ್ತನೇ ಈಗ ಎಂಟನೇ ಮಟ್ಟ ಐತಿ, ಒಂದರಿಂದ ಎಂಟನೇ ಮಟ್ಟ ಕ್ಲಾಸ್ ನಡೀತೈತೆ. ಇಲ್ಲಿ ಒಂಬತ್ತು ಹತ್ತು ಒಂದು ಹತ್ತು ಆತಂದರೆ ಇಲ್ಲಿ ಮಾದರಿ ಶಾಲೆದು ಆಗ್ತೈತೆ. ಒಂದರಿಂದ ಹತ್ತು ಮಟ್ಟನೇ ಹುಡುಗರು ಇಲ್ಲಿ ಇರ್ತಾರೆ. ಇಲ್ಲಿಂದ ನಮ್ಗೆ ಪುನರ್ ಫಸ್ಟ್ ಇಯರ್ ಸೆಕೆಂಡ್ಗೆ ಬ ಹೋಗಬಹುದು ಹುಡುಗರು. ಅದು ಒಂದು ಅವಕಾಶ ಮಾಡಿಕೊಡ್ಬೇಕು ಪ್ರಹ್ಲಾದ್ ಜೋಶಿಯವರು. ಮತ್ತು ಇಲ್ಲಿ ಸಹ ಇದೇ ಸ ಕರ್ನಾಟಕ ಸರ್ಕಾರದವರು ಸ್ವಲ್ಪ ತಿಳ್ ನೋಡಿ ನಮ್ಮ ಕಡೆ ಲಕ್ಷ್ಯ ಕೊಡಬೇಕು. ಈ ಶಾಲೆಗೆ ಇದು ಪುನರಾವೃತ್ತಿ ಮಾಡೋದಕ್ಕೆ ಎಲ್ಲರಿಗೆ ಧನ್ಯವಾದಗಳು.
ಈ ಕಾಮನಕಟ್ಟಿ ಶಾಲೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಸೇವೆ ಮಾಡ್ತಿದ್ದು, ಇಲ್ಲಿ ಈಗ ನಾನು ಈ ಶಾಲೆಯಿಂದ ಬೇರೆ ಶಾಲೆಗೆ ಹೋದರೂ ನನಗೆ ಈ ಶಾಲೆಯ ಮಕ್ಕಳು ಮತ್ತು ಇಲ್ಲಿಯ ಪಾಲಕರ ಸಹಕಾರದಿಂದ ಒಳ್ಳೆಯ ಉತ್ತಮ ಶಿಕ್ಷಣ ಕೊಡಲು ನನಗೆ ತುಂಬ ಅನುಕೂಲ ಆಗೈತಿ. ಇಲ್ಲಿ ಕಟ್ಟಡದ್ದು ಒಂದು ರೀತಿ ಸಮಸ್ಯೆ ಆಗಿತ್ತು, ಅದನ್ನು ಕೂಡ ಈಗ ಸಂಸದರ ಅನುದಾನದಲ್ಲಿ ಮತ್ತು ಎಲ್ಲ ಅನುದಾನದಿಂದ ಇಲ್ಲಿ ಒಳ್ಳೆ ರೀತಿ ಕಟ್ಟಡ ಸುಸಜ್ಜಿತವಾಗಿದ್ದು, ಒಳ್ಳೊಳ್ಳೆ ಉಪಕರಣಗಳು, ಶೈಕ್ಷಣಿಕ ಉಪಕರಣಗಳು ಬಂದಿದ್ದು, ಒಳ್ಳೆ ಕ್ರಿಯಾಶೀಲ ಶಿಕ್ಷಕರಿದ್ದು, ಅವರು ಕೂಡ ಇಲ್ಲಿ ಈ ಮೊದಲನೇ ಶಾಲೆಗಿಂತ ಹೆಚ್ಚು ಉನ್ನತ ಶಿಕ್ಷಣವನ್ನು ನೀಡಲು ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳಿ ಹೇಳಲು ನನಗೆ ಹೆಮ್ಮೆ ಅನಿಸ್ತೈತಿ.
ನಮಸ್ಕಾರ, ನಾನು ಶಾಂತಾ ಶೀಲ್ವಂತ್ ಅಂತ ಹೇಳಿ ಈ ಶಾಲೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಶಾಲೆ ಒಂದು ಉತ್ತಮ ಶಾಲೆ. ನನಗೆ ಈ ಶಾಲೆ ಬಗ್ಗೆ ಭಾಳ ಹೆಮ್ಮೆ ಅನಿಸುತ್ತೆ. ಈ ಶಾಲೆಯಲ್ಲಿ ಕಲಿತಂಥ ಮಕ್ಕಳು ಉನ್ನತ ಹುದ್ದೆಗಳಿಗೆ ಹೋಗಿದ್ದಾರೆ. ಇನ್ನೂ ಈ ಶಾಲೆಯಲ್ಲಿರುವ ಮಕ್ಕಳನ್ನು ಉನ್ನತ ಹುದ್ದೆಗಳಿಗೆ ಕಳಿಸ್ಬೇಕನ್ನೋದೇ ನಮ್ಮ ಎಲ್ಲ ಶಿಕ್ಷಕರ ಆಸೆ ಆಗೈತಿ. ಇಲ್ಲಿರುವಂಥ ಎಲ್ಲ ಶಿಕ್ಷಕರು ಭಾಳಷ್ಟು ಶ್ರಮಪಟ್ಟು ಹತ್ತರಿಂದ ಐದು ಒಂದು ಐದು ನಿಮಿಷನೂ ವೇಸ್ಟ್ ಮಾಡ್ಲಂಗೆ ಕೆಲಸ ಕಾರ್ಯಗಳನ್ನು ಮಾಡೋದ್ರೊಳಗೆ ತೊಡಗಿರ್ತಾರೆ. ಅಂಥ ಒಂದು ಶಿಕ್ಷಕ ಸಮುದಾಯದ ಮಧ್ಯೆ ನಾನು ಕೂಡ ಕಾರ್ಯನಿರ್ವಹಿಸೋದು ನನಗೂ ಕೂಡ ಹೆಮ್ಮೆ ಅನ್ನಿಸ್ತಾ ಇದೆ. ಇಂಥ ಶಿಕ್ಷಕ ಸಮುದಾಯದ ಜೊತೆಗೆ ನಮ್ಮೆಲ್ಲ ಮಕ್ಕಳನ್ನ ಇನ್ನಟ್ಟು ಹೆಚ್ಚಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿ ನಾವು ಉನ್ನತ ಹುದ್ದೆಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಶೈಕ್ಷಣಿಕ ಬಲವರ್ಧನೆ ವರ್ಷ ಅನ್ನೋದನ್ನು ನಾವು ಉತ್ತಮವಾಗಿ ನಿರ್ವಹಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು.
ಈ ಶಾಲೆಯೊಳಗೆ ಎಂಟು ವರ್ಷದಿಂದ ನಾ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಮಕ್ಕಳು ಭಾಳ ಬಡತನದಿಂದ ಬಂದವ್ರು ಅದಾರ ಮತ್ತು ಭಾಳ ಹಿಂದುಳಿದ ಪ್ರದೇಶದಿಂದ ಬಂದವ್ರು ಇದ್ದರೂ ಕೂಡ ಅವರಲ್ಲಿರುವಂಥ ಸಾಮರ್ಥ್ಯವನ್ನು ಗುರುತಿಸಿ ಅವ್ರಿಗೇನ್ರ ನಾವು ಮಕ್ಕಳಿಗೆ ಪ್ರತಿಭೆಗೆ ಬೆಲೆ ಕೊಟ್ಟು ಅವ್ರನ್ನೇನ್ರ ಮುಂದೆ ತಂದ್ವಿ ಅಂದ್ರೆ ಇಡೀ ಈ ಪ್ರೈವೇಟ್ ಸ್ಕೂಲಿಗೆ ನಮ್ಮ ಮಕ್ಕಳ ಕಾಂಪಿಟೇಟರ್ ಆಕಾರ ಅನ್ನುವಂಥ ಮಾತನ್ನು ಹೇಳಕ್ಕೆ ಬರ್ತೀನಿ. ಇಲ್ಲಿ ಇದ್ದಂಥ ಜನತೆ ಕೂಡ ಈ ಶಾಲೆಗೆ ತಮ್ಮ ಸಹಾಯವನ್ನು, ಈ ಶಾಲೆಗೆ ಏನು ಬೇಕು ಭೌತಿಕವಾಗಿ ಸರ್ಕಾರ ಕೊಟ್ಟದ್ದು ಅಲ್ಲದೇ ಇನ್ನೂ ಏನು ಬೇಕು ಅನ್ನೋದನ್ನು ಅವ್ರು ಸ್ವಲ್ಪ ಈ ನಮ್ಮ ಶಾಲೆ ಜೊತೆಗೆ ನಮ್ಮ ಜೊತೆಗೆ ಅವ್ರ ಕೈ ಜೋಡಿಸಿದ್ರೆ ಆ ಮಕ್ಕಳು ಒಂದು ಉನ್ನತ ಹುದ್ದೆ ಒಳಗೆ ಹೋಗ್ತಾರೋ ಅನ್ನೋದಕ್ಕೆ ಎರಡು ಮಾತಿಲ್ಲ.
ಅದನ್ನು ತಾಯಂದಿರು ನಮಗೆ ತಮ್ಮ ಸಹಕಾರವನ್ನು ಕೊಟ್ಟರೆ ಅವ್ರ ಜೊತೆಗೆ ನಾವು ಸೇರಿಸಿ ಈ ಮಕ್ಕಳನ್ನು ಒಂದು ಉತ್ತಮ ಪ್ರಜೆಯನ್ನಾಗಿ, ಉತ್ತಮ ವ್ಯಕ್ತಿಯನ್ನಾಗಿ ತಮ್ಮ ಜೀವನವನ್ನು ರೂಪಿಸುವಂತಹ ಕಲೆಯನ್ನು ನಾವು ಆ ಮಕ್ಕಳಿಗೆ ಕಲಿಸ್ಕೊಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು.
ಸ್ಟಾರ್ಟ್. ನನ್ನ ಹೆಸರು ದೀಪಕ್ ಶ್ರೀನಿವಾಸ್ ಕುಲಕರ್ಣಿ ಅಂತ ಹೇಳಿ. ನಾನು ಈ ಶಾಲೆಯಲ್ಲಿ ಒನ್ ಟು ಫೋರ್ತ್ ಅಭ್ಯಾಸ ಮಾಡಿದ್ದೇನೆ. ಅವಾಗಿನ ಶಾಲೆ ಅಂತಂದ್ರೆ ಒಂದು ಪಳಿ ಇರ್ತಿತ್ತು, ಹಳೆ ಬಿಲ್ಡಿಂಗು, ಅವಾಗೆಲ್ಲ ಭಾಳಷ್ಟು ವ್ಯವಸ್ಥೆ ಇರಲಿಲ್ಲ. ನಮ್ದು ನಮ್ಮ ಡಿಪಾರ್ಟ್ಮೆಂಟಿಂದ ಸಹಿತ ಆಮೇಲೆ ಸರ್ಕಾರದಿಂದ ಸಹಿತ ನಮಗೆ ಹಾಲಾಗಲಿ, ಊಟ ಅವೆಲ್ಲ, ಚಿಕ್ಕಿ, ಬಾಳೆಹಣ್ಣು, ಮೊಟ್ಟೆ ಅವೆಲ್ಲ ಬರ್ತಾ ಇರಲಿಲ್ಲ. ಪುಸ್ತಕನೂ ಕೊಡ್ತಾ ಇರಲಿಲ್ಲ ಅವಾಗ, ನಾವು ಹೊರಗಿಂದ ತೊಗೊಂಬರ್ತಾ ಇದ್ವಿ. ಬಟ್ ಈಗ ಒಂದು ಹೈಟೆಕ್ ಬಿಲ್ಡಿಂಗ್ ಆಗಿದೆ. ನಮ್ಮ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಒಂದು ಅವರು ಎಲ್ಲ ವರ್ಕ್ ಮಾಡಿ, ಸೊ ಅದ್ರ ಜೊತೆಗೆ ಮಕ್ಕಳು ಸಹಿತ ಗುಣಮಟ್ಟದ ಕಲಿಕೆ. ಈ ವರ್ಷ ಸರ್ಕಾರ ಶೈಕ್ಷಣಿಕ ಬಲವರ್ಧನಾ ವರ್ಷ ಅಂತ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ಶಾಲೆ ನಾನು ಯೂಶಲಿ ವಿಸಿಟ್ ಮಾಡ್ತಾ ಇರ್ತೇನೆ, ಯಾಕಂದ್ರೆ ಹಳೆ ಶಾಲೆ ವಿದ್ಯಾರ್ಥಿ ಇರೋದ್ರಿಂದ. ಇಲ್ಲಿ ಹೆಡ್ ಮಾಸ್ಟರ್, ಹಳೆ ಹೆಡ್ ಮಾಸ್ಟರ್ ಮೊನ್ನೆ ರಿಟೈರ್ಮೆಂಟ್ ಆಯಿತು, ಆಮೇಲೆ ಸರ್ ಆಯಿತು. ಇಲ್ಲಿ ಶಿಕ್ಷಕರಾಗಲಿ, ಎಸ್ ಡಿ ಎಮ್ ಸಿ ಅವರಾಗಲಿ, ಮತ್ತು ಇಲ್ಲಿ ಸ್ವಲ್ಪ ಮಾಜಿ ವಿದ್ಯಾರ್ಥಿಗಳಾಗಲಿ ಬಹಳಷ್ಟು ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಬಿಲ್ಡಿಂಗದ ಉಪಯೋಗವನ್ನು ಮಾಡಿಕೊಂಡು ಸೊ ನಮಗೆ ಭಾಳ ಖುಷಿ ಆಗ್ತದೆ. ಯಾಕೆ ನಾ ಭಾಳ ಇಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಇದು ಸ್ವಲ್ಪ ರಿಮೋಟ್ ಏರಿಯಾ ಇರುವಂಥ ಶಾಲೆ. ಸೊ ಇಲ್ಲಿ ಮಕ್ಕಳಿಗೆ ಮೋಟಿವೇಶನ್ ಭಾಳ ಬೇಕಾಗ್ತದೆ. ಆ ನಿಟ್ಟಿನೊಳಗೆ ಒಂದು ಒಳ್ಳೆಯ ಬಿಲ್ಡಿಂಗ್ ಆಗಿದೆ, ಒಂದು ಪರಿಸರ ನಿರ್ಮಾಣ ಆಗಿದೆ. ಸೊ ನಮ್ಮ ಈ ಶಾಲೆಯ ವಿದ್ಯಾರ್ಥಿಗಳು ಯೂಶಲಿ ಬೇರೆ ಬೇರೆ ಕಡೆ ಒಳ್ಳೆಯ ಹುದ್ದೆಯೊಳಗಿದ್ದಾರೆ. ಸೊ ಈ ಒಂದು ಶಾಲೆ ಈ ವಿದ್ಯಾರ್ಥಿಗಳು ಸಹಿತ ಒಂದು ಒಂದು ಅವಕಾಶ ಆಗಲಿ ಅಂತೇಳಿ ಮತ್ತು ಈ ಒಂದು ಸ ಇವತ್ತು ಉದ್ಘಾಟನೆ ಸಮಾರಂಭಕ್ಕೆ ನಾನು ಹಳೆಯ ವಿದ್ಯಾರ್ಥಿಯಾಗಿ ಬಹಳಷ್ಟು ಖುಷಿಯಿಂದ ಭಾಗವಹಿಸಲಿಕ್ಕೆ ನನಗೆ ಭಾಳ ಖುಷಿ ಅನಿಸ್ತದೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಶಾಲೆ ಹೆಸರು G H P S number two Kamanakatti Dharwad. ನಾನು ಪ್ರಹ್ಲಾದ್ ಜೋಶಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಹತ್ತು ಕೊಠಡಿಯನ್ನು ಕಟ್ಟಿಸಿ ಅವರು ಹತ್ತು ಕೊಠಡಿಯನ್ನು ಕಟ್ಟಿಸಿ ನಮ್ಮ ಶಾಲೆಗೆ ಹತ್ತು ಕೊಠಡಿಯನ್ನು ಕಟ್ಟಿಸಿದ್ದಾರೆ. ಹತ್ತು ಇನ್ನೂ ಎಸ್ ಎಸ್ ಎಲ್ ಸಿ ಮಟ್ಟ ಮಾಡುವುದಕ್ಕಾಗಿ ನನ್ನ ಅಭಿ ಇನ್ನು ಎಸ್ ಎಸ್ ಎಲ್ ಸಿ ಮಟ್ಟ ಮಾಡುವುದು ಮಾಡಬೇಕೆಂದು ನಾನು ಹೃದಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಪ್ರಹ್ಲಾದ್ ಜೋಶಿ ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಮಟ್ಟಿಯವ್ರ ಮನೆಯವರು ಇಲ್ಲೇ ಈ ಸಾಲಿಗ ಅರವತ್ತು ಎಪ್ಪತ್ತು ವರ್ಷದಿಂದ ಆಗಿದ್ದು ಮತ್ತು ಹೊಳ್ಳಿ ಹೊಸದಾತು ನಮ್ಮ ಕಣ್ಣು ಮುಂದನ ಮಕ್ಕಳು ಮರಿ ಶಂಕರ್ ಶೆಳಕೆ ಅವರು, ಪ್ರಹ್ಲಾದ್ ಜೋಶಿ ಅವರು ನಮ್ಗೆ ಇಲ್ಲೆಲ್ಲರೂ ಭಾಳ ಅನುಕೂಲ ಮಾಡಿ ಟೀಚರ್ಸು ಮಕ್ಕಳು ಯಾವಾಗಲೂ ಮಕ್ಕಳನ್ನ ಈ ಕೆಳಗಿನ ಸ್ಕೂಲ್ಗೆ ಕನ್ನಡ ಶಾಲೆಗೆ ಹಚ್ಚಬೇಕು, ದೊಡ್ಡ ದೊಡ್ಡ ಸ್ಕೂಲ್ಗೆ ಹಚ್ಚಿ ಇದನ್ನು ಮಾಡಿ ಇದನ್ನು ಮಾಡಬಾರ್ದು. ಅದಕ್ಕೆಲ್ಲರೂ ಇಲ್ಲೇ ಹೆಚ್ಚು ಹೆಚ್ಚು ಬಂದು ಕಲಿಯೋಂಗೆ ಮಾಡಲಿ ಅಂತ ನಾನು.
ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಶ್ರೀ ಅಮೃತ್ ದೇಸಾಯ್, ಶ್ರೀಮತಿ ಸೀಮಾ ಮಸೂತಿ, ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀ ಶಂಕರ್ ಶಿಲಕೆ, ಶ್ರೀ ಯರೇಶ್ ಅಂಚಟಗೇರಿ, ಮಂಡಲಾಧ್ಯಕ್ಷರಾದ ಶ್ರೀ ಸುನೀಲ ಮೋರೆ, ಶ್ರೀಮತಿ ಸವಿತಾ ಅಮರಶೆಟ್ಟಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.